ಫಸ್ಟ್ ಲೋಕೋಪಯೋಗಿ ಇಲಾಖೆಗೆ, ಈಗ ಲೋಕೋಪಯೋಗಿ ಇಲಾಖೆಗೆ ಮೊದಲನೇದಾಗಿ ಸುಮಾರು 35 ವರ್ಷದಿಂದ ಒಂದು ಬ್ರಿಡ್ಜ್ ಆಗ್ಬೇಕಿತ್ತಲ್ಲಿ ನಮ್ಮ ತಾಲೂಕ್ ಬಾರ್ಡರ್ ಅದು, ಅದು ಮೊಳಕಾಲ್ಮೂರು ಮತ್ತು ಕೂಡ್ಲಿಗಿ ತಾಲೂಕ್ ಬಾರ್ಡರ್ ಅದು 35-40 ವರ್ಷದಿಂದ ಅಲ್ಲಿ ಬೇಡಿಕೆ ಇತ್ತು. ಅದು ಜಸ್ಟ್ ಈ ತರ ಬೇಡಿಕೆ ಇದ್ದ ಅಂದ ಕೂಡಲೇ ಒಂದು ಲೆಟರ್ ರೆಡಿ ಮಾಡ್ಕೊಂಡಿದ್ರೆ ಇಮಿಡಿಯೇಟ್ ಆಗಿ ನಮ್ಮ ಮಾನ್ಯ ಲೋಕೋಪಯೋಗಿ ಸಚಿವರು ಇಮಿಡಿಯೇಟ್ ಆಗಿ ಅದಕ್ಕೆ ಅನುಮೋದನೆ ಕೊಟ್ಟರು. 3 ಕೋಟಿ 10 ಲಕ್ಷದ ಒಂದು ಬ್ರಿಡ್ಜು ಈಗ ಟೆಂಡರ್ಗೆ ರೆಡಿ ಆಗಿದೆ. ಅದು ಈಗ DPR ಆಗಿ ಎಲ್ಲ ಆಗಿ ಇವತ್ತು ಅದು ಭೂಮಿ ಪೂಜೆಗೆ ರೆಡಿ ಆಗಿದೆ ಅದು. ಮತ್ತೆ ಹಾಗೆ ಈಗ ಇಲ್ಲಿ ಈ ಒಂದು ವಿಶೇಷ ಅನುದಾನನು ಸನ್ಮಾನ್ಯ ಜಾರಕಿಹೊಳಿ ಸಾಹೇಬರು ನಮ್ಮ ತಾಲೂಕಿಗೆ ಇಲ್ಲಿ ಇರೋ ಶಿಕ್ಷಣ ವ್ಯವಸ್ಥೆಗೆ ಸ್ವಲ್ಪ ಶಾಲಾ ಕಟ್ಟಡಗಳು ಕೊರತೆಯನ್ನು ಮನಗೊಂಡು 18 ಕ್ಲಾಸ್ ರೂಮ್ಸ್ ವಿಶೇಷವಾಗಿ 18 ಲಕ್ಷದಿಂದ 3.25 ಲಕ್ಷದ 18 ಕ್ಲಾಸ್ ರೂಮ್ಸ್ ಕೂಡ ಕೊಟ್ಟಿದ್ದಾರೆ. ಮತ್ತೆ ಇನ್ನೊಂದು ನಾನು ಬೇಡಿಕೆ ಇಟ್ಟಿದ್ದೆ, ನನ್ನ ಮೊದಲ ಭಾಷಣದಲ್ಲಿ ಕೂಡ ನಾನು ಹೇಳಿದ್ದೆ, ಒಂದು ವೈಜ್ಞಾನಿಕ ರಸ್ತೆ ಉಪ್ಪುಗಳು ಬೇಕು ತಾಲೂಕಲ್ಲಿ, ಈ ಟೂ ವೀಲರ್ಸ್ ಇಂದ ಆಕ್ಸಿಡೆಂಟ್ಸ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ನಾನು ಮನವಿ ಮಾಡಿದ್ದೆ. ಅದಕ್ಕೆ ನಾನು ಎಲ್ಲ ನಮ್ಮ ಇಂಜಿನಿಯರ್ಗಳು ಸರ್ವೆ ಮಾಡಿ ಈ ಅವೈಜ್ಞಾನಿಕ ರಸ್ತೆ ಉಪ್ಪುಗಳನ್ನ ತೆಗೆದು ವೈಜ್ಞಾನಿಕ ರಸ್ತೆ ಉಪ್ಪುಗಳು ಬಹುಶಃ ರಾಜ್ಯದಲ್ಲೇ ಮೊದಲನೇ ಇರ್ಬೋದು ಈ ತರ ಒಂದು ಯೋಜನೆ ಮತ್ತೆ ಈ ತರ ಇಂಪ್ಲಿಮೆಂಟೇಷನ್. ಅದು ನಮ್ಮ ತಾಲೂಕಿಗೆ ಒಂದು ಅನುಮೋದನೆ ಆಗಿ ಬಂದಿದೆ. ಸುಮಾರು 1 ಕೋಟಿ 25 ಲಕ್ಷದಲ್ಲಿ ತಾಲೂಕಲ್ಲಿ ಎಲ್ಲಾ ರೋಡ್ ಹಂಪ್ಸ್ ನ ತೆಗೆದು ಅನ್ಸೈಂಟಿಫಿಕ್ ನ ಸೈಂಟಿಫಿಕ್ ರೋಡ್ ಹಂಪ್ಸ್ ಮಾಡೋದಕ್ಕೆ ನಾವು ಈ ಒಂದು ಅನುಮೋದನೆ ಕೊಟ್ಟಿದ್ದಾರೆ. ಇದಕ್ಕೆ ನಾನು ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ ಸಾಹೇಬರಿಗೆ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಹಾಗೆ ಒಂದು ಈಗ ಏನು ಬಹುದಿನಗಳ ಬೇಡಿಕೆ ಆಗಿದ್ದ State Highway Development Project SSDP ಸುಮಾರು 20 ಕೋಟಿ ವೆಚ್ಚದ ಕೂಡ್ಲಿಗಿ ಉಜ್ಜಿನಿ ರಸ್ತೆ ಅದನ್ನು ಕೂಡ ಅನುಮೋದನೆಗೊಂಡಿದೆ. ಅದರಲ್ಲಿ ಬರುವಂತ 2 ಬ್ರಿಡ್ಜ್ ಅಲ್ಲಿ ಒಂದು ಬ್ರಿಡ್ಜ್ ಕೂಡ ಈಗ ಟೆಂಡರ್ ಆಗಿದೆ, 2 ಕೋಟಿ. SSDP 20 ಕೋಟಿ ಮತ್ತೆ ಸೇತುವೆದು 2 ಕೋಟಿ. ಆಮೇಲೆ ಈಗಾಗಲೇ ನಿರ್ವಹಣೆಗೆ ಸುಮಾರು 3.75 ಕೋಟಿ, 3.75 ಕೋಟಿ ಈಗಾಗಲೇ ರಿಲೀಸ್ ಆಗಿ ಕೆಲಸ ನಡೆದಿದೆ. ಮತ್ತೆ ಅದೇ ತರನೇ ಇಲ್ಲಿ ಬಹಳ ದಿವಸದಿಂದ ಬೇಡಿಕೆ ಇದ್ದಂತ ಒಂದು ವಕೀಲರ ಭವನ ಒಂದು ಬೇಡಿಕೆ ಇತ್ತು ನಮ್ಮ ವಕೀಲರ ಸಂಘದಿಂದ, ಬಹುದಿನಗಳ ಬೇಡಿಕೆ ಆಗಿತ್ತು. ಅದಕ್ಕೂ ಕೂಡ ಅನುಮೋದನೆ ಕೊಟ್ಟು ಸುಮಾರು 1.5 ಕ್ರೋರ್ಸ್, 1.5 ಕೋಟಿ ಅನುಮೋದನೆ ಅನುದಾನ ಕೊಟ್ಟಿರ್ತಾರೆ. ಸೊ ಟೋಟಲ್ ಲೋಕೋಪಯೋಗಿ ಇಲಾಖೆಗೆ ಈಗ ನಮ್ಮ ಲೋಕೋಪಯೋಗಿ ಇಲಾಖೆಯಿಂದ KKRDB DMF ಬಿಟ್ಟು 34 ಕೋಟಿ ಬಂದಿದೆ. ಟೋಟಲ್ KKRDB ಎಲ್ಲ ಸೇರಿ 112 ಕೋಟಿಗೂ ಅಧಿಕ ಅನುದಾನ ಲೋಕೋಪಯೋಗಿ ಇಲಾಖೆಗೆ ಬಂದಿದೆ. ನಾನು ಈಗ ಬರೀ ಲೋಕೋಪಯೋಗಿ ಇಲಾಖೆಯಿಂದ ಹೇಳೋದಾದ್ರೆ 34.80 ಕೋಟಿ, 34.80 ಲೋಕೋಪಯೋಗಿ ಇಲಾಖೆಯಿಂದ ಬಂದಿದೆ. ಮತ್ತೆ ಮುಖ್ಯಮಂತ್ರಿಗಳು ವಿಶೇಷ ಅನುದಾನ 25 ಕೋಟಿ ವಿಶೇಷ ಅನುದಾನವನ್ನು ಕೂಡ ಕೊಟ್ಟಿರ್ತಾರೆ. ಅದರಲ್ಲಿ ಈ PWDಗೆ ನಾವು ಸುಮಾರು 17 ಕೋಟಿ ತಗೊಂಡಿದ್ವಿ. 17 ಕೋಟಿಲಿ 13 ಕೋಟಿ ಹೊಸಳ್ಳಿ ಹಿರೇಕುಂಬಳಗುಂಟೆ, ಅದು ಬಹಳ ದಿವಸದಿಂದ ಬೇಡಿಕೆ ಇತ್ತು. ಹೊಸಳ್ಳಿಯಿಂದ ಹಿರೇಕುಂಬಳಗುಂಟೆ ರಸ್ತೆ, ಅದನ್ನು ಸುಮಾರು 10 ಕೋಟಿಲಿ ಅದನ್ನು ಈಗ ಟೆಂಡರ್ ಆಗಿದೆ. ಮತ್ತೆ ಕೆ ತಿಪ್ಪನಹಳ್ಳಿಯಿಂದ ಅಲ್ಲಿ ಕೆ ತಿಪ್ಪನಹಳ್ಳಿ ಮತ್ತೆ ರಾಮಸಾಗರೆಡ್ಡಿ ಅಲ್ಲಿ ಆಯ್ದ ಭಾಗಗಳಲ್ಲಿ ಸುಮಾರು 3 ಕೋಟಿ 10 ಲಕ್ಷದಲ್ಲಿ ಅಲ್ಲಿ ಕೂಡ ಟೋಟಲ್ 13 ಕೋಟಿ PWDಗೆ ಆಗಿದೆ. ಅದರಲ್ಲಿ CM ವಿಶೇಷ ಅನುದಾನದಲ್ಲಿ. ಮತ್ತೆ ನಮ್ಮ ಇಲ್ಲಿ ಶಿಥಿಲಾವಸ್ಥೆಯಲ್ಲಿರೋ ಪೊಲೀಸ್ ಕಟ್ಟಡಗಳು ಮರುನಿರ್ಮಾಣಕ್ಕೆ 4 ಕೋಟಿ ಅನುದಾನ ಬಿಡುಗಡೆಯಾಗಿದೆ. ಕೂಡ್ಲಿಗಿ ಪಟ್ಟಣದಲ್ಲಿ DYSP ಮತ್ತು CPI ಕಚೇರಿಗೆ, CPI ಮತ್ತು ಪೊಲೀಸ್ ಕಚೇರಿಗೆ. ಆಮೇಲೆ ಈ ಪಂಚಾಯತ್ ರೂರಲ್ ಡೆವಲಪ್ಮೆಂಟ್ ಪಂಚಾಯತ್ ಇಲಾಖೆಗೆ ಸುಮಾರು 6 ಕೋಟಿ ಅನುದಾನ ಬಿಡುಗಡೆಯಾಗಿದೆ. ಅದು ಮೇನ್ಲಿ ವಿಶೇಷವಾಗಿ ಹಳ್ಳಿ ರಸ್ತೆಗಳನ್ನ ಡಾಂಬರೀಕರಣಕ್ಕೆ, ಮತ್ತೆ ಹೊಲಗಳಿಗೆ ಹೋಗುವಂಥದ್ದು, ಮತ್ತೆ ಕೆಲವರು ಮನೆಗಳ ಹತ್ರ ಇರಂತ CC ರಸ್ತೆ ಚರಂಡಿಗಳು ಮತ್ತೆ ಡಾಂಬರೀಕರಣಕ್ಕೆ ಸುಮಾರು 6 ಕೋಟಿ ಅನುದಾನ ಬಿಡುಗಡೆಯಾಗಿದೆ. ಮತ್ತೆ ನಮ್ಮ ತಾಲೂಕು ಹಾಸ್ಪಿಟಲ್ ಉನ್ನತೀಕರಣಕ್ಕೆ, ಅಲ್ಲಿ ಉನ್ನತೀಕರಣ ಅಂದ್ರೆ ಮೇನ್ ಆಗಿ ಹೊಸದೊಂದು ಮಾರ್ಚರಿ ಶವಾಗಾರ, ಮತ್ತೆ ಬಯೋಮೆಡಿಕಲ್ ವೇಸ್ಟ್, ಮತ್ತೆ ಒಂದು ಸ್ಟೋರ್ ರೂಮು, ಆಮೇಲೆ ಒಂದು ಇದು ಲಾಂಡ್ರಿ ಕೂಡ ವ್ಯವಸ್ಥೆ ಇಲ್ಲ ಅಲ್ಲಿ ಲಾಂಡ್ರಿ. ಮತ್ತೆ ಅದ್ರ ಜೊತೆಗೆ ಇನ್ನೂ 3.5 ಕೋಟಿ ಹಾಕ್ಬಿಟ್ಟು ಟೋಟಲ್ 4.5 ಕೋಟಿಲಿ ಅಲ್ಲಿ ಕೂತ್ಕೊಳ್ಳೋಕೆ ಜಾಗ, ಮತ್ತೆ ಹಾಸ್ಪಿಟಲ್ ಎಲ್ಲ, ನಮ್ಮ ಒಂದು ಸಭಾಂಗಣ, ಮತ್ತೆ ತಾಲೂಕು ವೈದ್ಯಾಧಿಕಾರಿಗಳ ಕಚೇರಿ, ಮತ್ತೆ ಅಲ್ಲಿ ಏನು ಇರಂತ ಕೊಠಡಿಗಳೇನಿದಾವೆ, ಇವ್ರದ್ದು ನಮ್ಮ ಸಿಬ್ಬಂದಿಗಳ ಕೊಠಡಿಗೆ ವಸತಿ ಸಂಕೀರ್ಣ ಏನಿದೆ ಅದೆಲ್ಲನೂ ರಿಪೇರಿ, ಮತ್ತೆ ಹಾಸ್ಪಿಟಲ್ ಕಂಪ್ಲೀಟ್ ಅಪ್ಗ್ರೇಡೇಷನ್ 4.5 ಕೋಟಿಲಿ ಹಾಸ್ಪಿಟಲ್, ತಾಲೂಕು ಹಾಸ್ಪಿಟಲ್ ಕಂಪ್ಲೀಟ್ ಅಪ್ಗ್ರೇಡೇಷನ್ ಆಗುತ್ತೆ 4.5 ಕೋಟಿ ಅನುದಾನದಲ್ಲಿ. ಸೊ ಟೋಟಲ್ ಮುಖ್ಯ. ಮತ್ತೆ ಮುಜರಾಯಿ ಇಲಾಖೆಗೆ ಸುಮಾರು 50 ದೇವಸ್ಥಾನಗಳಿಗೆ, ತಾಲೂಕಿನ 50 ದೇವಸ್ಥಾನಗಳಿಗೆ ಪ್ರತಿ ದೇವಸ್ಥಾನಕ್ಕೆ 2-2 ಲಕ್ಷ ಅನುದಾನ ಬಿಡುಗಡೆಯಾಗಿ ಸುಮಾರು 1 ಕೋಟಿ RDPR ಇಲಾಖೆಯಿಂದ 1 ಕೋಟಿ ಅನುದಾನ ಮುಜರಾಯಿ ಇಲಾಖೆಗೆ ಬಿಡುಗಡೆ ಆಗಿರ್ತದೆ. ಸೊ ಟೋಟಲ್ ಮುಖ್ಯಮಂತ್ರಿ ವಿಶೇಷ ಅನುದಾನ 25 ಕೋಟಿ ಇರ್ತದೆ. ಅದರಲ್ಲಿ PWDಗೆ 17 ಕೋಟಿ, 6 ಕೋಟಿ RDPRಗೆ, ಮತ್ತೆ ಮುಜರಾಯಿ ಇಲಾಖೆ 50 ದೇವಸ್ಥಾನಗಳಿಗೆ 1 ಕೋಟಿ, ಮತ್ತೆ ನಗರಾಭಿವೃದ್ಧಿ ತಾಲೂಕು ಹಾಸ್ಪಿಟಲ್ಗೆ 1 ಕೋಟಿ, 25 ಕೋಟಿ. ಮತ್ತೆ ಸಣ್ಣ ನೀರಾವರಿ ಇಲಾಖೆಗೆ ತಾಲೂಕಿನಲ್ಲಿ ವಿಶೇಷವಾಗಿ ಬಹುಮುಖ್ಯವಾಗಿ ಬೇಡಿಕೆ ಇರುವಂತಹ ಚೆಕ್ ಡ್ಯಾಮ್ಗಳು, ತಾಲೂಕಿನಲ್ಲಿ ಸುಮಾರು ಕಡೆ ಅವಶ್ಯಕತೆ ಇರುವಂತಹ ಚೆಕ್ ಡ್ಯಾಮ್ಗಳು KMRC ವತಿಯಿಂದ 56 ಕೋಟಿ ಇವತ್ತು ಟೆಂಡರ್ ಆಗಿದೆ. 56 ಕೋಟಿ check dam cum bridge cum check ಡ್ಯಾಮ್ಗಳು ವಿಶೇಷವಾಗಿ.
ಕೆರೆಗಳ ಸುಧಾರಣೆ ಅದು 56 ಕೋಟಿ ಇವತ್ತು ಟೆಂಡರ್ ಆಗಿದೆ. ಮತ್ತೆ ಒಂದು ಇವತ್ತು ನಾವು ಒಂದು ವಿಶೇಷವಾಗಿ ನಾವು ಸನ್ಮಾನ್ಯ ಸಣ್ಣ ನೀರಾವರಿ ಸಚಿವರು ಬೋಸರಾಜ್ ಅವರಿಗೆ, ಮುಖ್ಯಮಂತ್ರಿಗಳಿಗೆ ವಿಶೇಷವಾಗಿ ಧನ್ಯವಾದ ತಿಳಿಸಬೇಕು. ಯಾಕೆಂತಂದ್ರೆ ಇಲ್ಲಿ ಓಡಾಡಬೇಕಾದ್ರೆ ನಮ್ದು ಎರಡು ಮೇಜರ್ ಹಳ್ಳ ಇದಾವೆ, ಇದು ಗೊಂಗಿರಿಯಿಂದ ಸಾಸಿವಾಡಕ್ಕೆ ಮತ್ತೆ ಕೂಡ್ಲಿಗಿ ಕೆರೆಯಿಂದ ಕುಪ್ಪಿನ ಕೆರೆಗೆ ಹೋಗೋದಕ್ಕೆ ಈ ಹಳ್ಳಗಳು ಕೂಡ್ಲಿಗಿನ ಬೈಪಾಸ್ ಮಾಡಿ ಹೋಗ್ತವೆ. ಸೊ ಯಾವ್ದು ಮೇಜರ್ ರೋಡ್ಸ್ 5 ರೋಡ್ಸ್ ಇದೆ, 5 ರೋಡ್ಗಳು ಹಳ್ಳಗಳು ಹೋಗೋದ್ರಿಂದ ಈ ಬಳ್ಳಾರಿ ಜಾಲಿ ಬೆಳೆದು ಹಳ್ಳಗಳೆಲ್ಲ ಹೂಳು ಇದೆಲ್ಲ ಹೂಳು ತುಂಬಿಕೊಂಡು, ಸೊ ಮತ್ತೆಲ್ಲ ಕೊಚ್ಚೆ ನೀರೆಲ್ಲ ನಿಂತ್ಕೊಂಡು ಸೊಳ್ಳೆಗಳು, ಹಂದಿಗಳು, ಹೆಗ್ಣಗಳು ಸೇರ್ಕೊಂಡು ಊರಿನ ಸ್ವಚ್ಛತೆ ಹಾಳಾಗಿದೆ, ಪರಿಸರ ಹಾಳಾಗ್ತಾ ಇದೆ. ಅದಕ್ಕೋಸ್ಕರ ಇದನ್ನೊಂದು ಸ್ವಲ್ಪ ಸ್ವಚ್ಛತೆಗೆ ಗಮನ ಹರಿಸಬೇಕು ಅಂತೇಳಿ ಮನವಿ ಮಾಡ್ಕೊಂಡಿದ್ದಕ್ಕೆ ಇಮಿಡಿಯೇಟ್ ಆಗಿ ನಮ್ಗೆ ಈಗ ಎರಡು ಕೆಳಗೆ ಹಳ್ಳಗಳ ಊರಲ್ಲಿನ ಹಳ್ಳ ಕ್ಲೀನ್ ಮಾಡಕ್ಕೆ ಮತ್ತೆ ಜೊತೆಗೆ ಎಲ್ಲಿ ಸರ್ಕಾರಿ ಮತ್ತೆ ಖಾಸಗಿ ನಿವೇಶನಗಳು ಮತ್ತೆ ಲೇಔಟ್ಗಳು ಇದಾವೆ ಅದನ್ನೆಲ್ಲ ಕ್ಲೀನ್ ಮಾಡೋದಕ್ಕೆ ಸುಮಾರು 1.92 1 ಕೋಟಿ 92 ಲಕ್ಷ ಅನುದಾನ ಬಿಡುಗಡೆ ಆಗಿ ಟೆಂಡರ್ ಆಗಿ ವರ್ಕ್ ಇವತ್ತು ಉದ್ಘಾಟನೆ ಕೂಡ ಮಾಡಿ ಬಂದಿದ್ವಿ. ಇದು ಒಂದು ಸ್ವಚ್ಛ ಕೂಡ್ಲಿಗಿ ಒಂದು ಅಭಿಯಾನ ಅಂತ ಅದರಲ್ಲಿ ಇದನ್ನ ಕ್ಲೀನ್ ಮಾಡಿಸೋದಕ್ಕೆ ನಾವು ತಯಾರಿ ಮಾಡ್ಕೊಂಡಿದೀವಿ. ಸೊ ಇನ್ನೊಂದು ಏಡಿಗುಡ್ಡದ ಹತ್ರ ಒಂದು ಬ್ರಿಡ್ಜ್ ಕಮ್ ಬ್ಯಾರೇಜ್ಗೆ ಒಂದು 3 ಕೋಟಿ ಅನುದಾನ ಬಂದಿದೆ. ಮತ್ತೆ ನಬಾರ್ಡಿಂದ 1 ಕೋಟಿ 20 ಲಕ್ಷ. ಟೋಟಲ್ ಸಣ್ಣ ನೀರಾವರಿ ಇಲಾಖೆಗೆ 62 ಕೋಟಿ 12 ಲಕ್ಷ ಇವತ್ತು ಬಿಡುಗಡೆಯಾಗಿದೆ. ಮತ್ತೆ ಇನ್ನು ನಗರಾಭಿವೃದ್ಧಿ ಇಲಾಖೆಗೆ ಇದು ಒಂದು ಬಹುಮುಖ್ಯ ನಮ್ಮ ನಿರಂತರ ಹೋರಾಟಕ್ಕೆ ಜಯ ಅಂತ ಹೇಳಿದ್ರೆ ನಮ್ಮ ಕೂಡ್ಲಿಗಿ ಪಟ್ಟಣಕ್ಕೆ ಶಾಶ್ವತ ಕುಡಿಯುವ ನೀರಿನ ಯೋಜನೆ. ಇದು ಯಾವುದೇ ಕಾರಣಕ್ಕೆ ಸಾಧ್ಯವಿಲ್ಲದ ಮಾತಾಗಿತ್ತು. ನಮ್ಮ ನಿರಂತರ ಸಂಪರ್ಕದಿಂದ ಈ ಮೇಘ ಮಲ್ಟಿ ವಿಲೇಜ್ ಸ್ಕೀಮ್ ಇಂದ ಗ್ರಾಮೀಣಾಭಿವೃದ್ಧಿ ಇಲಾಖೆಯಿಂದ ನಗರಾಭಿವೃದ್ಧಿ ಇಲಾಖೆಗೆ ಒಂದು ನೀರಿನ ಯೋಜನೆಯನ್ನ ಅನುಮೋದನೆಗೊಂಡು ಇವತ್ತು ಅದು ಟೆಂಡರ್ ಆಗಿದೆ. ಟೆಂಡರ್ ಆಗಿ ಸ್ಕ್ರೂಟ್ನಿ ಆಗ್ತಾ ಇದೆ. 65.71 ಕೋಟಿ ವೆಚ್ಚದಲ್ಲಿ, ಸುಮಾರು 65.71 ಕೋಟಿ ವೆಚ್ಚದಲ್ಲಿ ಕೂಡ್ಲಿಗಿ ಪಟ್ಟಣಕ್ಕೆ 2055ರವರೆಗೂ ಶಾಶ್ವತ ಕುಡಿಯುವ ನೀರಾವರಿ ಯೋಜನೆ ಈಗ ಅನುಮೋದನೆಗೊಂಡು ಇವತ್ತು ಈಗ ಕೆಲಸ ಸ್ಟಾರ್ಟ್, ಶೀಘ್ರದಲ್ಲೇ ಕೆಲಸ ಸ್ಟಾರ್ಟ್ ಆಗುತ್ತೆ. ಅದಕ್ಕೂ ಇವತ್ತು ಶಂಕುಸ್ಥಾಪನೆ ಇದೆ. ಮತ್ತೆ ನಗರೋತ್ಥಾನ ಯೋಜನೆಯಿಂದ ಸುಮಾರು 3 ಕೋಟಿ 60 ಲಕ್ಷ ಒಂದು ಕಂತಲ್ಲಿ, ಮತ್ತೆ 2.5 ಕೋಟಿ ಒಂದು ಕಂತಲ್ಲಿ, ಮತ್ತೆ ಈ 15ನೇ ಹಣಕಾಸಿಂದ ಪ್ರೋತ್ಸಾಹ ಧನ ಅಂತೇಳಿ 10 ಕೋಟಿ ಅನುದಾನನು ನಮಗೆ ಬಿಡುಗಡೆ ಆಗಿದೆ. ಸೊ ಟೋಟಲಿ ನಗರಾಭಿವೃದ್ಧಿ ಇಲಾಖೆಗೆ ನಮಗೆ 81.81 ಕೋಟಿ ಹಣ, 81 ಕೋಟಿ 81 ಲಕ್ಷ ಹಣ ಬಿಡುಗಡೆ ಆಗಿದೆ. 65.71 ಕೋಟಿ ಬರೇ ಕೂಡ್ಲಿಗಿ ಪಟ್ಟಣಕ್ಕೆ ಕುಡಿಯುವ ನೀರಿನ ಯೋಜನೆ. ಸೊ ಇದೆಲ್ಲ ಸೇರಿ ನಗರಾಭಿವೃದ್ಧಿ ಇಲಾಖೆಯಿಂದ 81 ಕೋಟಿ 81 ಲಕ್ಷ ಆ ಅನುದಾನ ನಮ್ಮ ಪಟ್ಟಣಕ್ಕೆ ಬಿಡುಗಡೆ ಆಗಿದೆ. ಮತ್ತೆ ವಿಶೇಷವಾಗಿ ನಮ್ದು ಕಲ್ಯಾಣ ಕರ್ನಾಟಕ ಪ್ರದೇಶ ಆಗಿರೋದ್ರಿಂದ ಕಲ್ಯಾಣ ಕರ್ನಾಟಕದಲ್ಲಿ ನಮಗೆ ಈ ಸಾರಿ 80 ಕೋಟಿ ಅನುದಾನ ಬಂದಿದೆ ನಮ್ಮ ತಾಲೂಕಿಗೆ. 80 ಕೋಟಿ ಅನುದಾನದಲ್ಲಿ ಮೈಕ್ರೋ, ಅದು ಮೈಕ್ರೋ ಮ್ಯಾಕ್ರೋ ಅಂತ ಇರ್ತದೆ ತಮ್ಮ ಮಾಹಿತಿಗೆ. ಮೈಕ್ರೋದಲ್ಲಿ 42.50 ಕೋಟಿ ಮತ್ತು ಮ್ಯಾಕ್ರೋದಲ್ಲಿ 14 ಕೋಟಿ, ಮತ್ತೆ ಉಳಿತಾಯ ಹಣ ಏನಿತ್ತು ಇಷ್ಟು ವರ್ಷದ ಸೇವಿಂಗ್ಸ್ ಅದು 10 ಕೋಟಿ ಬಂದಿದೆ. ಮತ್ತೆ ಅದರಲ್ಲಿ ಕೂಡ ಮುಖ್ಯಮಂತ್ರಿ ವಿವೇಚನಾ ಕೋಟ ಇರ್ತದೆ, ಅದು ಕೂಡ 5 ಕೋಟಿ ಬಂದಿದೆ. ಮತ್ತೆ ಇನ್ನೊಂದು ಬಹುಮುಖ್ಯ ಇಂಪಾರ್ಟೆಂಟ್ ವಿಷಯ ಏನಪ್ಪಾ ಅಂದ್ರೆ, ನಾವು ಪ್ರತಿ ಶಾಸಕರಾದ್ಮೇಲೆ ಪ್ರತಿ ಹಳ್ಳಿಗಳಿಗೂ ಪ್ರತಿ ಶಾಲೆಗಳಿಗೂ ಭೇಟಿ ನೀಡಿ ಅಲ್ಲಿ ಕುಡಿಯ ನೀರಿನ ಸಮಸ್ಯೆ ಇರೋದನ್ನ ಮನಗಂಡು ಒಂದು ಮುಖ್ಯಮಂತ್ರಿಗಳಿಗೆ ಮತ್ತೆ ನಮ್ಮ KKRDB ಕಲ್ಯಾಣ ಕರ್ನಾಟಕದ ಅಧ್ಯಕ್ಷರಿಗೆ ಮನವಿ ಮಾಡಿದಾಗ ಅವರು ಒಂದು ಮೀಟಿಂಗ್ ಕರೆದು ಅದೊಂದು ಸಭೆ ಮಾಡಿ ಎಲ್ಲ ಶಿಕ್ಷಣ ತಜ್ಞರು ಮತ್ತೆ ಎಲ್ಲ ಇಲಾಖೆ ಅಧಿಕಾರಿಗಳನ್ನ ಮಾಹಿತಿ ಪಡೆದು ಕೆಲವು ತಾಲೂಕುಗಳಿಗೆ ಶಾಶ್ವತ ಫಿಲ್ಟರ್ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ಮಾಡೋದಕ್ಕೆ ಇವತ್ತು ಅನುದಾನ ಕೊಟ್ಟಿದ್ದಾರೆ. 7 ತಾಲೂಕು ಕೊಟ್ಟಿದ್ದಾರೆ ಇಡೀ ಕಲ್ಯಾಣ ಕರ್ನಾಟಕಕ್ಕೆ. ಅದು ಶುಭ ಸಮಾಚಾರ ಏನಂದ್ರೆ ನಮ್ಮ ತಾಲೂಕು ಅದರಲ್ಲಿದೆ. ಸುಮಾರು 8.5 ಕೋಟಿ ವೆಚ್ಚದಲ್ಲಿ 258 ಶಾಲೆಗೆ ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ಸ್ಥಾಪಿಸೋದಕ್ಕೆ ಇವತ್ತು ಶಂಕುಸ್ಥಾಪನೆ ಮಾಡ್ತಾ ಇದ್ದೀವಿ. ಸೊ 258 ಸ್ಕೂಲ್ಸ್. ಇನ್ನೂ ಒಂದು ಅಧ್ಯಕ್ಷರ ವಿವೇಚನಾ ಕೋಟ ಕೂಡ ಇವತ್ತು ಒಂದು ಮೂಲಭೂತ ಸೌಕರ್ಯಗಳಿಗೆ ಇನ್ನೂ 5 ಕೋಟಿ ಇವತ್ತು ಸಾಯಂಕಾಲ ಅಷ್ಟೊತ್ತಿಗೆ ಆರ್ಡರ್ ಬರೋ ಸಾಧ್ಯತೆಗಳು ಇದೆ. ಸೊ ಈಗ ಮೈಕ್ರೋದಲ್ಲಿ ವಿಶೇಷವಾಗಿ ಮೇಜರ್ ಶೇರು ಅದರಲ್ಲಿ ಲೋಕೋಪಯೋಗಿ ಇಲಾಖೆಗೆ ರಸ್ತೆಗಳು ಎಲ್ಲ ಏನು ಬಹಳ ದಿವಸದಿಂದ ಸ್ಟೇಟ್ ಹೈವೇ ಮತ್ತೆ ಡಿಸ್ಟಿಕ್ ರೋಡ್ಸ್, ವಿಲೇಜ್ ರೋಡ್ಸ್ ಇದಾವೆ, ಅದೆಲ್ಲ ಲೀಸ್ಟ್ ಎಲ್ಲ ತಮಗೆ ಕೊಡ್ತೀನಿ. ವಿಶೇಷವಾಗಿ ನಮ್ಮ ಕರಡಹಳ್ಳಿಯಿಂದ ನಮ್ಮೂರಾಗಿರ್ಬೋದು, ಪೂಜಾರಹಳ್ಳಿಯಿಂದ ಹೊಸಳ್ಳಿ ಆಗಿರ್ಬೋದು, ಮತ್ತೆ ಉಜ್ಜಿನಿ ತೂಲಹಳ್ಳಿ ಭಾಗ ಅಲ್ಲಿ ಬಹಳ ಅಂತ ರಸ್ತೆ ಹದಗೆಟ್ಟಿದೆ. ಆ ಭಾಗದ ರಸ್ತೆಗಳೆಲ್ಲದನ್ನು ಮತ್ತೆ ಉಡೇಮು ತಾಯಕನಹಳ್ಳಿ ಆಗಿರ್ಬೋದು, ಅವೆಲ್ಲ ರಸ್ತೆಗಳು ಇದರಲ್ಲಿ ಇನ್ಕ್ಲೂಡ್ ಆಗಿದ್ದಾವೆ. ಸುಮಾರು 80 ಕೋಟಿ ಅನುದಾನದಲ್ಲಿ ಈ ಎಲ್ಲ ಯೋಜನೆಗಳು ಒಳಗೊಂಡಿದ್ದಾವೆ. ಮತ್ತೆ ಜಿಲ್ಲಾ ಖನಿಜ ಪ್ರತಿಷ್ಠಾಪನಾ ನಿಧಿ, ಇದು ಒಂದು ಸೇವಿಂಗ್ಸ್ ಅಮೌಂಟ್ ಇತ್ತು, ಅದನ್ನೆಲ್ಲ ನಾವು ಸ್ವಲ್ಪ ಕೆದಕಿ ಕೆದಕಿ ಅದನ್ನ ಅನುದಾನನ ಸುಮಾರು 13.80 ಕೋಟಿ 80 ಲಕ್ಷ, 13 ಕೋಟಿ 80 ಲಕ್ಷ ಅನುದಾನದಲ್ಲಿ ನಾವು ಅದು 1 ಕೋಟಿ ಇದು ಇಲ್ಲೊಂದು ವಾಟರ್ ಟ್ಯಾಂಕ್ ಅದು ಸೇರಿದ್ರೆ 14 ಕೋಟಿ 80 ಲಕ್ಷ ಆಗುತ್ತೆ. ಅದನ್ನ ಎಲ್ಲ ತೆಗೆದು ಅದರಲ್ಲಿ ವಿಶೇಷವಾಗಿ ಏನಪ್ಪಾ ಅಂದ್ರೆ 3 ಕೋಟಿ ವೆಚ್ಚದಲ್ಲಿ ತೂಲಹಳ್ಳಿ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಹೊಸ ಕಟ್ಟಡ ನಿರ್ಮಾಣ, ಅದು ತುಂಬಾ ಹಳೇದಿದ್ದು ಶಿಥಿಲಾವಸ್ಥೆ ಆಗಿತ್ತು. ಮತ್ತೆ ಇನ್ನೊಂದೇನಂತಂದ್ರೆ ಸುಮಾರು 5-6 ವರ್ಷದಿಂದ ತ್ರಿಚಕ್ರ ವಾಹನಗಳು ವಿಕಲಚೇತನರಿಗೆ, ವಿಶೇಷ ಚೇತನರಿಗೆ ನಮ್ಮ ತಾಲೂಕಿಂದ ಸುಮಾರು ವರ್ಷಗಳಿಂದ ನಾನು ಈ ತ್ರಿಚಕ್ರ ವಾಹನಗಳನ್ನ ಕೊಟ್ಟಿರೋದಿಲ್ಲ. ಸೊ ನಾವು ಆ ಫಂಡ್ ಅನ್ನ ಉಪಯೋಗಿಸ್ಕೊಂಡು ಜಿಲ್ಲಾ ಖನಿಜ ಪ್ರತಿಷ್ಠಾನ ನಿಧಿಯನ್ನು ಉಪಯೋಗಿಸ್ಕೊಂಡು ಇವತ್ತು 60 ವಿಕಲಚೇತನ ತ್ರಿಚಕ್ರ ವಾಹನ ವಿತರಣೆ ಕಾರ್ಯಕ್ರಮವನ್ನು ಇವತ್ತು ಮಾಡ್ತಾ ಇದ್ದೀವಿ. ಈಗೆಲ್ಲ ಟೆಂಡರ್ ಆಗಿ ಅದು ವೆಹಿಕಲ್ಸ್ ಶೀಘ್ರದಲ್ಲೇ ಬರ್ತಾ ಇದ್ದಾವೆ. ಇವತ್ತು ಅದಕ್ಕೂ ಚಾಲನೆ ಕೊಡ್ತಾ ಇದ್ದೀವಿ. 60 ಮತ್ತೆ ಇಲಾಖೆಯಿಂದ 33, ಟೋಟಲ್ 93 ತ್ರಿಚಕ್ರ ವಾಹನ ನಮ್ಮ ತಾಲೂಕಿಗೆ ಬರ್ತದೆ. ಇತಿಹಾಸದಲ್ಲೇ ಬಹುಶಃ ಹೈಯೆಸ್ಟ್ ತ್ರಿಚಕ್ರ ವಾಹನ ಅಂಗವಿಕಲರಿಗೆ ಒಂದು ನಾವು ಕೊಡಂತ ದೊಡ್ಡ ಗೌರವ ನಮ್ಮ ಸರ್ಕಾರದಿಂದ ಇವತ್ತು. ಮತ್ತೆ ಈ ಆಂಬ್ಯುಲೆನ್ಸ್ಗಳದ್ದು ನಾನು ಬಂದಾಗ ಬಹಳ ಅಂದ್ರೆ ಬಹಳ ತೊಂದರೆ ಇತ್ತು. ಸೊ ಅದನ್ನ ಮನಗಂಡು ಈಗ ಜಿಲ್ಲಾ ಖನಿಜ ಪ್ರತಿಷ್ಠಾನ ಇದರಲ್ಲಿ 4 ಆಂಬ್ಯುಲೆನ್ಸ್ ಇವತ್ತು ನಾವು ಚಾಲನೆ ಕೊಡ್ತಾ ಇದ್ದೀವಿ. ಅದರಲ್ಲಿ ವಿಶೇಷವಾಗಿ ಆಲೂರು, ಮತ್ತೆ ತೂರಳ್ಳಿ, ಬೆಳ್ಳಿಘಟ್ಟ ಮತ್ತೆ ಹೂಡೆಮು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೆ ನಾವು ಇವತ್ತು 4 ಹೊಸ ಆಂಬ್ಯುಲೆನ್ಸ್ ಕೂಡ ಒಂದು ಇದಕ್ಕೆ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾ ಇದೀವಿ. ಅದು ಇನ್ನೊಂದು ವಿಶೇಷವಾಗಿ ನಾನು ನೇತ್ರ ತಜ್ಞನಾಗಿರೋದ್ರಿಂದ ಒಂದು ನೇತ್ರ ಸಂಚಾರಿ ನೇತ್ರ ಚಿಕಿತ್ಸಾ ಘಟಕ ಒಂದು ವಾಹನ ಅಂತ ಹೇಳ್ಬಿಟ್ಟು ಅದನ್ನು ಒಂದು ಈಗ ಅನುಮೋದನೆ ಆಗಿ ಈಗ ಅದು ಒಂದು ವೆಹಿಕಲ್, ಅದಕ್ಕೂ ಇವತ್ತು ಚಾಲನೆ ಕೊಡ್ತಾ ಇದೀವಿ. ಅದೊಂದು ವಿಶೇಷ ಒಂದು ವಾಹನ ಇರ್ತದೆ. ಅದರಲ್ಲಿ ಒಂದು highly qualified, the best optometrist, trained optician, ಕನ್ನಡಕ ಚೆಕ್ ಮಾಡೋರು ಮತ್ತೆ ಸುಮಾರಾಗಿ ಕಣ್ಣು ಪರೀಕ್ಷೆ ಮಾಡೋಂಥವ್ರು ಒಬ್ರು ತಜ್ಞರು ಅದರಲ್ಲಿ ಇರ್ತಾರೆ, ಒಬ್ರು ಅಸಿಸ್ಟೆಂಟ್ ಇರ್ತಾರೆ, ಡ್ರೈವರ್ ಇರ್ತಾರೆ. ಅದು ವಿಶೇಷವಾಗಿ ನಾವು ಈ ತಾಲೂಕಿನ ಶಾಲೆಗಳಿಗೆ, ಎಲ್ಲ ಶಾಲೆಗಳಿಗೆ ಆಯ್ತಾ, ಫ್ರೀ ಇದ್ರದ್ದು ಕಣ್ಣು ಪರೀಕ್ಷೆ, ನೇತ್ರ ಪರೀಕ್ಷೆಗೆ ನಾವು ಅದನ್ನ ಇದು ಮಾಡಿದ್ದೀವಿ. ಸೊ ನಾನು ಎಲ್ಲ ಹೋದ್ ಕಡೆ ಎಲ್ಲ ಇದ್ದಾಗೆಲ್ಲ ನಾನು ಸ್ವಲ್ಪ ಕೈ ಜೋಡಿಸ್ತೀನಿ. ಇದ್ರದ್ದು ಏನಾದ್ರೂ ತೊಂದರೆ ಇದ್ರೆ ಅದರಲ್ಲೆಲ್ಲ ನಾವು ಫಂಡಸ್ ಕ್ಯಾಮ್ರಾ ಫೋಟೋ ಎಲ್ಲ ಇರ್ತದೆ, ಆ ಫೋಟೋ ತೆಗೆದೆಲ್ಲ ಕಳಿಸ್ತಾರೆ ನೋಡಿ, ನಾವು ಟ್ರೀಟ್ಮೆಂಟ್ ಇದಾಗುತ್ತೆ. ಮತ್ತೆ ಉಚಿತ ಕನ್ನಡಕ ವ್ಯವಸ್ಥೆ ಕೂಡ ಮಾಡ್ತೀವಿ ಯಾರು ತೊಂದರೆ ಆಗಿರ್ತದೋ. ಸೊ ವಿಶೇಷವಾಗಿ ಸ್ಕೂಲ್ ಸ್ಕ್ರೀನಿಂಗ್ಗೋಸ್ಕರ ಇದು ನಮ್ಮ ತಾಲೂಕಿಗೆ ನಮ್ಮ ಅನುದಾನದಲ್ಲಿ ವಿಶೇಷ ಇಟ್ಕೊಂಡು ಈಗ ಗಾಡಿಗೆ ಇವತ್ತು ಚಾಲನೆ ಕೊಡ್ತಾ ಇದ್ದೀವಿ.
ಜೂನಿಂದ ಮಾಡ್ತೀವಿ.
ಅದೇ ಜೂನಿಂದ ಮಾಡ್ತೀವಿ. ಇವತ್ತು ಅದು ಇದು ರೆಡಿ ಆಗಿದೆ ವೆಹಿಕಲ್, ಇವತ್ತು ಚಾಲನೆ ಕೊಡ್ತಾ ಇದ್ದೀವಿ. ಸೊ ವಿಶೇಷವಾಗಿ ಮಕ್ಕಳಿಗೆ, ಶಾಲೆ ಮಕ್ಕಳಿಗೆ ಮತ್ತೆ ಎಲ್ಲ ವಯಸ್ಕರಿಗೆ ಯಾರು ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಂಡು ಬರ್ದಾರಿರ್ತಾರೋ ಅಂತವ್ರ ಊರಿಗೆ, ಅವ್ರ ಊರಿಗೆ ಹೋಗಿ ಅವ್ರಿಗೆ ಅಲ್ಲೇ ಸ್ಥಳದಲ್ಲೇ ಚೆಕ್ ಮಾಡೋಂಥ ವ್ಯವಸ್ಥೆ ಇದೆ, ಸಂಚಾರಿ ನೇತ್ರ ಚಿಕಿತ್ಸಾ ಘಟಕ ಅಂತ. ಸೊ ಅದು ಒಂದು ವೆಹಿಕಲ್ ಬರ್ತದೆ. ಮತ್ತೆ ಅದ್ರ ಜೊತೆಗೆ ಈಗ 14.80 ಕೋಟಿಲಿ ಅದ್ರಲ್ಲಿ 3.5 ಕೋಟಿ ನಮ್ಮ ತಾಲೂಕು ಹಾಸ್ಪಿಟಲ್ ಉನ್ನತೀಕರಣ ಮತ್ತೆ ತಾಲೂಕಿನ ವಿವಿಧ ಗ್ರಾಮಗಳ ಮೂಲಭೂತ ಸೌಕರ್ಯಗಳು ಎಲ್ಲ ಸೇರಿ 14.80 ಕೋಟಿ ಅದಿದೆ. ಮತ್ತೆ ಈ ಗ್ರಾಮೀಣ ಕುಡಿಯುವ ನೀರಿನ ಸೌಲಭ್ಯ ಏನು ಈ JJM work ನಡೀತಾ ಇದೆ. ಸುಮಾರು 121 ಕೋಟಿ ಅಂತೂ ಅಮೌಂಟು ಇಡೀ ರಾಜ್ಯದಲ್ಲಿ ನಮ್ಮ ತಾಲೂಕು ಬಹಳ ಹಿಂದೆ ಬಿದ್ದಿತ್ತು ಈ JJM work ಅಲ್ಲಿ. ಸುಮಾರು ಜನ ಹೋದ ವರ್ಷ ಫೆಬ್ರವರಿ ಕೋಡ್ ಆಫ್ ಕಂಡಕ್ಟ್ ಬರಕ್ ಮುಂಚೆನೇನೆ ಟೆಂಡರ್ ಆಗಿ ಅಗ್ರಿಮೆಂಟ್ ಆದ್ರೂ ಕೆಲಸ ಮಾಡ್ಕೊಳ್ಳೋಕೆ ಅವರು ಉತ್ಸಾಹ ತೋರಿರ್ಲಿಲ್ಲ. ತುಂಬಾ ಜನ ಅಸಡ್ಡೆ ಮಾಡ್ತಾ ಇದ್ರು. ಸೊ ಎಲ್ಲ ಸಮನ್ವಯ ಸಾಧಿಸಿ ಎಲ್ಲರ ಜೊತೆ ಮಾತಾಡಿ ಕೆಲವು ಸರಿ ರೀಟೆಂಡರ್ ಮಾಡಿಸಿ, ಟೆಂಡರ್ ಕ್ಯಾನ್ಸಲ್ ಮಾಡಿಸಿ, ಮತ್ತೆ ಎಲ್ಲ ಈ ನೆನಗಿದ್ದು ಬಿದ್ದಂತ ಎಲ್ಲ JJM ಕೆಲಸಗಳು ಇವತ್ತೆಲ್ಲ ಊರುಗಳಿಗೂ ಸ್ಟಾರ್ಟ್ ಆಗಿದ್ದಾವೆ. ಎಲ್ಲ ಕಡೆ ಸುಮಾರು 125 ಕೋಟಿ ವೆಚ್ಚದ JJM ನಮ್ಮ ತಾಲೂಕಿನ ಕಾಮಗಾರಿ ಅದನ್ನು ಶುರುವಾಗಿದೆ. ಮತ್ತೆ ಅದ್ರ ಜೊತೆಗೆ ಈಗ ಮೇಂಟೆನೆನ್ಸ್ ಕೂಡ ಸುಮಾರು 72 ಲಕ್ಷ ಬಂದಿದೆ, ಅದನ್ನು ಈಗೆಲ್ಲ ಕೆಲಸ ನಡೀತಾ ಇದೆ ಅದು. ಮತ್ತೆ ಈ ಕಾಲೇಜು ಶಿಕ್ಷಣ ಇಲಾಖೆ, ಈ ಕಾಲೇಜು ಶಿಕ್ಷಣ ವಿಶೇಷವಾಗಿ ನಾವು ಬಂದ ಮೇಲೆ ನಮ್ಮ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ಗೆ ಈಗ ಸುಮಾರು 1.5 ಕೋಟಿ ವೆಚ್ಚದಲ್ಲಿ ಒಂದ್ಸರಿ, ಮತ್ತೆ 1.30 ಕೋಟಿ ವೆಚ್ಚದಲ್ಲಿ ಒಂದ್ಸರಿ, ಮತ್ತೆ ಅಲ್ಲಿ ಲೈಬ್ರರಿ, ಕಂಪ್ಯೂಟರ್ಸ್, ಮತ್ತೆ ಸಾಫ್ಟ್ ಕಾಂಪೊನೆಂಟ್, ಮತ್ತೆ ಒಂದು ಆಡಿಟೋರಿಯಂಗೆ ಅದೆಲ್ಲ ಸೇರಿ ಸುಮಾರು 4 ಕೋಟಿ 32 ಲಕ್ಷದ ಅನುದಾನ ನಮ್ಮ ಪದವಿ ಪೂರ್ವ ಕಾಲೇಜ್ಗೆ ಬಂದಿದೆ. 4 ಕೋಟಿ 32 ಲಕ್ಷದ. ಮತ್ತೆ ಈಗ ಪಂಚಾಯತ್ ರಾಜ್ ಇಲಾಖೆಯಿಂದ ಈಗ ಸುಮಾರು ದಿವಸದಿಂದ ನೆನೆಗುದಿಗೆ ಬಿದ್ದಿದ್ದ ವಿವೇಕ ಯೋಜನೆ ಕಟ್ಟಡ ಶಾಲೆಗಳು ಸುಮಾರು 34, ಎಷ್ಟು ಸರ್? 34 ಅಲ್ಲ, 32 ಕ್ಲಾಸ್ ರೂಮ್ಸ್ 3.5 ಕೋಟಿ ವೆಚ್ಚದಲ್ಲಿ 32 3.5 3.5 ಕೋಟಿ ವೆಚ್ಚದ್ದು. ಮತ್ತೆ ಈ ಸರ್ಕಾರಿ ಪದವಿ ಪೂರ್ವ ಕಾಲೇಜೆಲ್ಲ ವಿವೇಕ ಯೋಜನೆಯಲ್ಲಿ 1.26 1.25 ಕೋಟಿದು. ಆಮೇಲೆ ಗುಡೇಕೋಟೆ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಅದಕ್ಕೂ ಸುಮಾರು 2 ಕೋಟಿ 11 ಲಕ್ಷ ಅನುದಾನ ಬಂದಿದೆ. ಮತ್ತೆ ನಮ್ಮ ಪಾಲಿಟೆಕ್ನಿಕ್ ಕಾಲೇಜ್ ಕೂಡ್ಲಿಗಿ ಅದಕ್ಕೂ 4 ಕೋಟಿ 90 ಲಕ್ಷ ಅನುದಾನ ಬಂದಿದೆ. ಈಗ ಮೊನ್ನೆ 3 ದಿವಸದಿಂದ 3 ಕೋಟಿ ವೆಚ್ಚದಲ್ಲಿ library plus hostel administrative building ಅಲ್ಲಿ ಇದು 3 ಕೋಟಿ 4 7 ಕೋಟಿ 80 ಲಕ್ಷ, 7 ಕೋಟಿ 90 ಲಕ್ಷ ಅನುದಾನ ನಮ್ಮ ಪಾಲಿಟೆಕ್ನಿಕ್ ಕಾಲೇಜ್ ಬಂದಿದೆ. ಬಾಲಕರ ಹಾಸ್ಟೆಲ್ ಪ್ಲಸ್ ಲೈಬ್ರರಿ ಪ್ಲಸ್ ಹೊಸದು ಅಡ್ಮಿನ್ ಬ್ಲಾಕು ಮತ್ತೆ ಎಲ್ಲ ಮೂಲಭೂತ ಸೌಕರ್ಯಗಳು ಮತ್ತೆ ಈ ಸಾಫ್ಟ್ ಲೈಬ್ರರಿ ಮತ್ತೆ ಕಂಪ್ಯೂಟರ್ ಮತ್ತೆ ಲೈಬ್ರರಿ ಬೇಕಾಗಿರುವಂತಹ ವಸ್ತುಗಳು ಸುಮಾರು 7 ಕೋಟಿ 90 ಲಕ್ಷ ಪಾಲಿಟೆಕ್ನಿಕ್ ಕಾಲೇಜ್ಗೆ ಅನುದಾನ ಬಂದಿರ್ತದೆ. ಅದ್ರ ಜೊತೆಗೆ ಪಂಚಾಯತ್ ರಾಜ್ ಇಲಾಖೆಯಿಂದ SCPTSC ಅನುದಾನ ಕೂಡ 1 ಕೋಟಿ 75 ಲಕ್ಷ ಬಂದಿರ್ತದೆ. ಸುಮಾರು ಇದ್ರದ್ದು ಶಿಕ್ಷಣ ಇಲಾಖೆ ಈಗ ಮತ್ತೆ ಬೇರೆ ಶಿಕ್ಷಣ ಇಲಾಖೆಯಿಂದ ಈ ಇದ್ರದ್ದು ಕಲ್ಯಾಣ ಕರ್ನಾಟಕ DMF ಬಿಟ್ಟು ಶಿಕ್ಷಣ ಇಲಾಖೆಯಿಂದ ರಿಪೇರಿ ಕೂಡ ಸುಮಾರು 77 ಲಕ್ಷ ಶಾಲೆಗಳ ರಿಪೇರಿಗಳಿಗೆ ಬಂದಿದೆ ಅನುದಾನ. ಮತ್ತೆ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಿಂದ ಅಲ್ಪಸಂಖ್ಯಾತರ ಏರಿಯಾದಲ್ಲಿ ಮೂಲಭೂತ ಸೌಕರ್ಯಗಳು CC ರಸ್ತೆ, ಚರಂಡಿಗಳಿಗೆ ಸುಮಾರು ಮತ್ತೆ ಅವರು ಮೂಲಭೂತ ಸೌಕರ್ಯಗಳ ಉನ್ನತೀಕರಣಕ್ಕೆ 5 ಕೋಟಿ 30 ಲಕ್ಷ ಅನುದಾನ ಬಂದಿರ್ತದೆ. ಅದರ ಜೊತೆಗೆ ನಮ್ಮ ತಾಯಿಕಿನಹಳ್ಳಿ ಅಲ್ಪಸಂಖ್ಯಾತರ ಮೊರಾರ್ಜಿ ಶಾಲೆ ಏನಿದೆ, ಆ ಮೊರಾರ್ಜಿ ಶಾಲೆಗೆ ಈಗ ಕಾಲೇಜಿಗೆ ಅಪ್ಗ್ರೇಡ್ ಆಗಿದೆ ಅದು. ಸೊ ಆ ಕಾಲೇಜ್ಗೆ ಹೊಸ ಹಾಸ್ಟೆಲ್ ಸುಮಾರು 6 ಕೋಟಿ 50 ಲಕ್ಷದಲ್ಲಿ ಹೊಸ ಹಾಸ್ಟೆಲ್ ನಿರ್ಮಾಣಕ್ಕೆ ಅನುದಾನ ಬಿಡುಗಡೆ ಆಗಿದೆ ಅಲ್ಪಸಂಖ್ಯಾತರ ಕಲ್ಯಾಣ ನಿಧಿಯಿಂದ.
ಈಗ ನಾನು ಮತ್ತೆ ಈಗ ಆರೋಗ್ಯ ಇಲಾಖೆ ಕೂಡ ಈಗಾಗಲೇ ಹೇಳಿದೆ, ತಾಲೂಕು ಹಾಸ್ಪಿಟಲ್ 4.5 ಕೋಟಿ. ಮತ್ತೆ ವಿಶೇಷವಾಗಿ ಈ TSP ಪರಿಶಿಷ್ಟ ವರ್ಗಗಳ ಅನುದಾನದಿಂದ ತಾಲೂಕು ಹಾಸ್ಪಿಟಲ್ ನಮ್ಮ ಇರುವಂತಹ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೆ 2 ಕೋಟಿ 80 ಲಕ್ಷ ವಿಶೇಷ ಅನುದಾನ ಬಂದಿದೆ. ಅದರಲ್ಲಿ ವಿಶೇಷವಾಗಿ ನಮ್ಮ ಹೊಸಳ್ಳಿ ಅಲ್ಲೇನೋ ಏನು ಸ್ಟಾಫ್ ಕ್ವಾರ್ಟರ್ಸ್ ಇದೆ, ಅದು ರಿಪೇರಿಗಳಿಗೆ ಉನ್ನತೀಕರಣಕ್ಕೆ 80 ಲಕ್ಷ ಬಂದಿದೆ. ಉಜ್ಜಿನಿಗೆ 80 ಲಕ್ಷ ಬಂದಿದೆ, 30 ಲಕ್ಷ ಬಂದಿದೆ. ಮತ್ತೆ ನಮ್ಮ ಚಿಕ್ಕಜೋಗಳಿಗೆ 90 ಲಕ್ಷ ಅನುದಾನ ಬಂದಿದೆ. ಮತ್ತೆ ನಮ್ಮ ಊಡೆಮ್ಗೆ 80 ಲಕ್ಷ ಬಂದಿದೆ. ಅಲ್ಲೆಲ್ಲ ಸ್ಟಾಫ್ ಕ್ವಾರ್ಟರ್ಸ್ ಮತ್ತೆ ಕಾಂಪೌಂಡ್ ಎಲ್ಲ ಇರೋ ಇದಕ್ಕೆ ಸುಮಾರು 2 ಕೋಟಿ 80 ಲಕ್ಷ ನಮ್ಮ ಪ್ರಾಥಮಿಕ ಮತ್ತು ಸಮುದಾಯ ಆರೋಗ್ಯ ಕೇಂದ್ರಗಳಿಗೆ ವಿಶೇಷ ಅನುದಾನ ಬಂದಿರ್ತದೆ. ಮತ್ತೆ ಇನ್ನೂ ಒಂದು ಎಲ್ಲ ಏನು ಸಬ್ ಸೆಂಟರ್ಸ್ ಇದೆ ನಮ್ದು 57 ಸಬ್ ಸೆಂಟರ್ಸ್ ಪ್ರಾಥಮಿಕ ಉಪಕೇಂದ್ರಗಳಿದಾವೆ ನಮ್ಮ ತಾಲೂಕಲ್ಲಿ. ಅದಕ್ಕೆ ನಮ್ಮ ಈಗ ಈ ಖನಿಜ ಪ್ರತಿಷ್ಠಾನ ನಿಧಿಯಿಂದ ಸುಮಾರು 30 ಉಪಕೇಂದ್ರಗಳಿಗೆ 110 ಲಕ್ಷ ಅಂದ್ರೆ 1 ಕೋಟಿ 10 ಲಕ್ಷ ವೆಚ್ಚದಲ್ಲಿ ಅವನ್ನ ರಿಪೇರಿ ಮಾಡಲಿಕ್ಕೆ ಇವತ್ತು ಅನುದಾನ ಬಿಡುಗಡೆಯಾಗಿದೆ. ಮತ್ತೆ ಪ್ರವಾಸೋದ್ಯಮ ಇಲಾಖೆಯಿಂದ ಈ ತುಂಬಾ ವರ್ಷಗಳಿಂದ ನೆನೆಗುದಿಗೆ ಬಂದಿತ್ತು, ಅಲ್ಲಿ ಉಜ್ಜಿನಿಲಿ ಒಂದು ಯಾತ್ರಾ ಭವನ ಬೇಕು, ಮತ್ತೆ ಮೂಲಭೂತ ಸೌಕರ್ಯಗಳು ಬೇಕು. ಅಲ್ಲಿ ನಮ್ಮ ಮರುಳಸಿದ್ದೇಶ್ವರ ಸನ್ನಿಧಿಗೆ ಅದೊಂದು ಪ್ರವಾಸೋದ್ಯಮ ಇಲಾಖೆಯಿಂದ ಬಹಳ ದಿವಸದಿಂದ ನೆನೆಗುದಿಗೆ ಬಂದಿದ್ದು, ಅದನ್ನೊಂದು ಈಗ 10 ಕೋಟಿ, ಸುಮಾರು 10 ಕೋಟಿ ವೆಚ್ಚದಲ್ಲಿ ಮೂಲಭೂತ ಸೌಕರ್ಯಗಳು ಮತ್ತು ಯಾತ್ರಾ ನಿವಾಸಕ್ಕೆ ಅನುಮೋದನೆ ಅನುದಾನ ಬಿಡುಗಡೆಯಾಗಿದೆ. ಮತ್ತೆ ಅದ್ರ ಜೊತೆಗೆ ಇನ್ನೂ 1 ಕೋಟಿ ಕೂಡ ಅಲ್ಲಿ ಒಂದು ಮೂಲಭೂತ ಸೌಕರ್ಯಗಳು ಕೂಡ ಸುಮಾರು 11 ಕೋಟಿ ಉಜ್ಜಿನಿಗೆ ಅನುದಾನ ಬಿಡುಗಡೆಯಾಗಿದೆ. ಮತ್ತೆ ನಮ್ಮ APMC ಕೃಷಿ ಉತ್ಪನ್ನ ಮಾರುಕಟ್ಟೆಯಿಂದ ಗೋದಾಮು ಮತ್ತು ಕಾಂಪೌಂಡ್ ನಿರ್ಮಾಣಕ್ಕೆ ಸುಮಾರು 2.5 ಕೋಟಿ ಕೂಡ್ಲಿಗಿ ಮತ್ತು ಚಿಕ್ಕಜೋಗಳ್ಳಿ, ಸೊ 2.5 ಕೋಟಿ ಅನುದಾನ ಬಿಡುಗಡೆ ಆಗಿರ್ತದೆ. ಮತ್ತೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ಈಗ ನೀವೆಲ್ಲ ನೋಡ್ದಂಗೆ ಈಗ ಬುಡಕಟ್ಟು ಉತ್ಸವಕ್ಕೆ ಇಲ್ಲಿ ಶುರು ಮಾಡಕ್ ಮುಂಚೆನೆ DC ಅಕೌಂಟ್ಗೆ ದುಡ್ಡು ಹಾಕ್ಸಿ ಆಮೇಲೆ ನಾವು ಮೀಟಿಂಗ್ ಮಾಡಿದ್ವಿ. ಯಾಕಂದ್ರೆ ಹೇಳಿದ್ದು ನಾವು ಕೊಟ್ಟ ಮಾತ್ಮೇಲೆ ಮತ್ತೆ ಅಲಿಬಾರ್ದು, ಕಲಾವಿದರಾಗ್ಲಿ ಮತ್ತೆ ಅಧಿಕಾರಿಗಳು ಮತ್ತೆ ಯಾರು ಅಲಿಬಾರ್ದು ಅಂತೇಳಿ DC account ದುಡ್ಡು ಹಾಕ್ಸಿದ್ಮೇಲೆ ನಾವು ಮೀಟಿಂಗ್ ಮಾಡಿದ್ವಿ. ಸೊ ಈಗಾಗಲೇ 30 ಲಕ್ಷ ಬಂದಿದೆ. ಅದ್ರ ಜೊತೆಗೆ ಕನ್ನಡ ಭವನಕ್ಕೆ ಕೂಡ್ಲಿಗಿ ಪಟ್ಟಣದಲ್ಲಿ ಕನ್ನಡ ಭವನಕ್ಕೆ ಈಗ 50 ಲಕ್ಷ ಮೀಸಲಿದೆ. ಅದನ್ನ ನಾವು ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಮಾಡೋಣ, ಸುಮಾರು ಒಂದು 2-2.5 ಕೋಟಿ ಅನುದಾನದಲ್ಲಿ ಒಳ್ಳೆ ಭವನ ನಿರ್ಮಾಣನ ದೊಡ್ಡ ಜಾಗದಲ್ಲಿ ಮಾಡೋಣ ಅನ್ನೋದಕ್ಕೋಸ್ಕರ ಸ್ವಲ್ಪ ಅದನ್ನ 50 ಲಕ್ಷ ಜೊತೆಗೆ ಇನ್ನೊಂದು ಸ್ವಲ್ಪ ಅನುದಾನ, 50 ಲಕ್ಷ ಸಾಕಾಗಲ್ಲ ಅಂತ ಹೇಳ್ಬಿಟ್ಟು ಹೆಚ್ಚು ಅನುದಾನಕ್ಕೆ ಬೇಡಿಕೆ ಇಟ್ಟಿದ್ದೀವಿ. ಈಗ ಪ್ರೆಸೆಂಟ್ಲಿ 50 ಕೋಟಿ 50 ಲಕ್ಷ ಅನುದಾನ ಬಿಡುಗಡೆ ಆಗಿದೆ. ಈಗ ಮುಜರಾಯಿ ಇಲಾಖೆಯಿಂದ ಈಗ 1 ಕೋಟಿ ನಮ್ಮ ಮುಖ್ಯಮಂತ್ರಿ ವಿಶೇಷ ಅನುದಾನ ಬಿಟ್ಟು ದೇವಸ್ಥಾನಗಳ ಜೀರ್ಣೋದ್ಧಾರಕ್ಕೆ 1 ಕೋಟಿ 50 ಲಕ್ಷ ಬಿಡುಗಡೆ ಆಗಿರುತ್ತೆ. ಅದರಲ್ಲಿ ಮತ್ತೆ 30 ದೇವಸ್ಥಾನಗಳಿಗೆ 2 ಲಕ್ಷ 60 ಲಕ್ಷ ಇದೆ. ಮತ್ತೆ ನಮ್ಮ ಆರಕಬಾವಿ ಅಲ್ಲಿ ಒಂದು ಯಾತ್ರಿ ನಿವಾಸ ಕಟ್ತಾ ಇದ್ದಾರೆ, ಅವ್ರಿಗೂ 30 ಲಕ್ಷ. ಮತ್ತೆ ನಮ್ಮ ಹುಲಿಕೆರೆಯಲ್ಲಿ ಒಂದು ದೇವಸ್ಥಾನ ಇದೆ, ಅಲ್ಲಿಗೂ 30 ಲಕ್ಷ. ಮತ್ತೆ ಶಿವಪುರ ಗೊಲ್ಲರಹಟ್ಟಿಯಲ್ಲಿ 10 ಲಕ್ಷ. ಈ ತರ 1 ಕೋಟಿ 50 ಲಕ್ಷ ಅನುದಾನ ಮುಜರಾಯಿ ಇಲಾಖೆಯಿಂದ ಬಿಡುಗಡೆಯಾಗಿದೆ. ಮತ್ತೆ ಒಂದು ಈ ನಮ್ಮೇನು ಗಣಿ ಪುನಶ್ಚೇತನ ನಿಧಿ ಇದೆ, KMRC ಏನಿದೆ, ಆ KMRC ಮುಖಾಂತರ ಇವತ್ತು ಸುಮಾರು 2017ರಿಂದ ನೆನೆಗುದಿಗೆ ಬಿದ್ದಿದ್ವು. ಅಲ್ಲಿ ಏನೋ ನಮ್ದು 5 PHCಗಳು ಟೆಂಡರ್ ಆಗ್ಬೇಕಾಗಿತ್ತು, ಅನುಮೋದನೆ ಆಗ್ಬೇಕಾಗಿತ್ತು. ನಾವು ನಿರಂತರ ಅಧಿಕಾರಿಗಳ ಜೊತೆ, ಜಡ್ಜ್ ಕಮಿಟಿ ಜೊತೆ ಸಂಪರ್ಕ, ಒಂದು ಡೆವಲಪ್ಮೆಂಟ್ ಸೆಕ್ರೆಟರಿ ಜೊತೆ ಸ್ವಲ್ಪ ಮನವಿ ಮಾಡಿದ್ದು, ನಿರಂತರ ಒತ್ತಡ ಇರೋದ್ರಿಂದ ಈಗ 15 ದಿವಸದಿಂದ ಈಗ ಟೆಂಡರ್ ಆಗಿ ಸ್ಕ್ರೂಟಿ ನಡೀತಾ ಇದೆ. 5 ಹೊಸ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ನಮ್ಮ ತಾಲೂಕಲ್ಲಿ, ವಿಶೇಷವಾಗಿ ಚಿರುತುಗೊಂಡು, ರಾಮದುರ್ಗ, ಶಿವಪುರ, ಬಡ್ಲಡ್ಕು ಮತ್ತೆ ನಿಮ್ಮಲ್ಗೆರೆ, ಈ 5 ಇದರಲ್ಲಿ ಗ್ರಾಮಗಳಲ್ಲಿ ಹೊಸ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು. ಅದು ಸುಮಾರು 25 ಕೋಟಿ ವೆಚ್ಚದಲ್ಲಿ. ಅದರಲ್ಲಿ ವಿಶೇಷ ಏನಪ್ಪಾ ಅಂತಂದ್ರೆ 2 ವರ್ಷ ಸಂಬಳ ಕೂಡ ಸ್ಟಾಫ್ಗೆ ಅದರಲ್ಲಿ ಸೇರಿರುತ್ತೆ. ಬರೀ ಬಿಲ್ಡಿಂಗ್ ಅಷ್ಟೆಲ್ಲ 2 ವರ್ಷ KMRC 2 ವರ್ಷ ಸ್ಯಾಲರಿ ಕೂಡ ಅವಕಾಶ ಇರುತ್ತೆ. ಮತ್ತೆ ಗುಡೆಕೋಟಲ್ಲಿ ಒಂದು ITI college ಬಾಡಿಗೆ ಕಟ್ಟಡದಲ್ಲಿ ನಡೀತಾ ಇದೆ ಸರ್ವೋದಯದಲ್ಲಿದೆ. ಅದಕ್ಕೆ ಸುಮಾರು 14 ಕೋಟಿ 50 ಲಕ್ಷದಲ್ಲಿ ಹೊಸ ಅಪ್ಗ್ರೇಡೆಡ್ ಕಾಲೇಜ್ ಮಾಡಲಿಕ್ಕೆ ಇವತ್ತು ಅನುದಾನ ಬಿಡುಗಡೆಯಾಗಿದೆ KMRC ವತಿಯಿಂದ. ಗುಡೆಕೋಟೆ ITI college ಹೊಸ ಕಟ್ಟಡಕ್ಕೆ 14.5 ಕೋಟಿ. ಮತ್ತೆ ನಮ್ಮ ಕೃಷಿ ಇಲಾಖೆಯಿಂದ ರೈತ ಸಂಪರ್ಕ, ಗುಡೆಕೋಟೆಯಲ್ಲಿ ತುಂಬಾ ದಿವಸದಿಂದ ನೆನೆಗುದಿಗೆ ಬಿದ್ದಿದ್ದ ರೈತ ಸಂಪರ್ಕ ಕೇಂದ್ರಕ್ಕೆ ಸುಮಾರು 1 ಕೋಟಿ ಅನುದಾನ KRIDL ಮುಖಾಂತರ, ಲ್ಯಾಂಡರ್ ಮುಖಾಂತರ ಅನುದಾನ ಬಿಡುಗಡೆಯಾಗಿದೆ. ಮತ್ತೆ ಈ ಮೀನುಗಾರಿಕೆ, ಈಗ ಮೀನುಗಾರಿಕೆ ಅಂತಂದ್ರೆ ಇಲ್ಲಿ ಯಾರು ಸಂಬಂಧ ಇರೋದಿಲ್ಲ. ಆದ್ರೆ ನಾವು ನಮ್ದು ಇಡೀ ತಾಲೂಕಲ್ಲಿ ದೊಡ್ಡ ಕೆರೆ ಇದೆ, ಗಂಡಬೊಮ್ಮನಹಳ್ಳಿ ಕೆರೆ ಇದೆ ಅಂತೇಳಿ ನಮ್ಮ ಸನ್ಮಾನ್ಯ ಸಚಿವರಿಗೆ ಮನವರಿಕೆ ಮಾಡಿ ಇಲ್ಲಿ ಬರೀ ಇಲ್ಲಿ ಒಂದು ಮೀನುಗಾರರ ಸಂಘ ಮಾಡ್ಕೊಂಡಿದ್ದಾರೆ, ಇದು ಮೀನುಗಾರಿಕೆ ಮೇಲೆನೆ ಡಿಪೆಂಡ್ ಆಗಿದ್ದಾರೆ, ಸುಮಾರು ಒಂದು ನೂರಾರು ಕುಟುಂಬಗಳಂತ ಅವ್ರು ಮನವರಿಕೆ ಮಾಡಿದಾಗ ಅಲ್ಲಿ ಮೀನು ತಳಿ ಅಭಿವೃದ್ಧಿಗೋಸ್ಕರ ಸುಮಾರು 2 ಕೋಟಿ ಅನುದಾನವನ್ನು ನಮ್ಗೆ ಕೊಟ್ಟಿರ್ತಾರೆ. ಗಂಡಬೊಮ್ಮನಹಳ್ಳಿ ಕೆರೆ ಮೀನು ತಳಿ ಅಭಿವೃದ್ಧಿ, ಅವರು ಕೆರೆ ಅಂತಲ್ಲ, ಮೀನು ತಳಿ ಅಭಿವೃದ್ಧಿಗೋಸ್ಕರ ಅದು ಕೊಟ್ಟಿರ್ತಾರೆ. ಮತ್ತೆ ಅದಕ್ಕೆ ಸುಮಾರು 2 ಕೋಟಿ ವೆಚ್ಚದಲ್ಲಿ 30 ಕುಟುಂಬಗಳಿಗೆ ಮತ್ಸ್ಯಾಶ್ರಯ ಯೋಜನೆ ಅಂತಿದೆ ಮೀನುಗಾರಿಕೆ ಇಲಾಖೆಯಲ್ಲಿ. ಆ ಮತ್ಸ್ಯಾಶ್ರಯ ಯೋಜನೆಯಲ್ಲಿ ನಾವು 50 ಮನೆ ಬೇಡಿಕೆ ಇಟ್ಟಿದ್ವಿ. ಅವ್ರೀಗ 30 ಈ ಸಾಲಿನಲ್ಲಿ 30 ಮನೆಗಳು ಬಿಡುಗಡೆ ಕೊಟ್ಟಿರ್ತಾರೆ. ನಮ್ಮ ಡಿಪೋ ನಿರ್ಮಾಣ ಕೂಡ ಅದಕ್ಕೂ ಅನುದಾನ ಇದೆ, ಅದನ್ನ ಈಗ ಶೀಘ್ರದಲ್ಲಿ ಅದು ಕೂಡ ಶುರು ಮಾಡ್ತೀವಿ. ಮತ್ತೆ ಇನ್ನೊಂದು ಉದ್ಯೋಗ ಅವಕಾಶ ನಾನು ಯಾವಾಗಲೂ ಹೇಳ್ತಾ ಇದ್ದೆ, ಬಹುಕೌಶಲ ಅಭಿವೃದ್ಧಿ ಕೇಂದ್ರ, ಈಗ ಇರಾ Kudligi ITI ಕಾಲೇಜ್ನ ಉನ್ನತೀಕರಣ, multi development skill centre MSDC ಅಂತೇಳಿ, MSDC ಮಾಡೋದಂತೇಳಿ ಅದನ್ನು ಸುಮಾರು ಒಂದು 15 ಕೋಟಿ ವೆಚ್ಚದಲ್ಲಿ ಅದನ್ನ ಅಪ್ಗ್ರೇಡ್ ಮಾಡೋದಕ್ಕೆ ತಯಾರಿನೂ ನಡೀತಾ ಇದೆ. ಮತ್ತೆ ವಿಶೇಷವಾಗಿ ಪಟ್ಟಣಕ್ಕೆ, Kudligi ಪಟ್ಟಣಕ್ಕೆ ಮೂಲಭೂತ ಸೌಕರ್ಯಗಳು ಮತ್ತೆ ರಸ್ತೆ ಅಗಲೀಕರಣ ಮತ್ತೆ ಅದನ್ನ ಈ ಕೆರೆಗಳಾಗಿರ್ಬೋದು ಮತ್ತೆ ಪಾರ್ಕ್, ಸಂಪೂರ್ಣ ಇರೋ ತಾಲೂಕು ಪಟ್ಟಣದಲ್ಲಿ ಇರೋ ಎಲ್ಲ ಕೆರೆಗೆ ಮತ್ತೆ ಈ ಪಾರ್ಕ್ಗಳ ನಿರ್ಮಾಣಕ್ಕೆ ನಗರೋತ್ಥಾನ ಇಲಾಖೆಯಿಂದ ಅಮೃತ್ 2 ಸ್ಕೀಮಿಂದ ಮತ್ತೆ ಸ್ಟೇಟ್ ಫೈನಾನ್ಸ್ ಕಮಿಟಿ ಮತ್ತೆ 15 ಫೈನಾನ್ಸ್ ಕಮಿಟಿಯಿಂದ ಸುಮಾರು 20 ಕೋಟಿ ಅನುದಾನ ಬರಬೇಕಾಗಿದೆ. ಶೀಘ್ರದಲ್ಲೇ ಅದು ಕೂಡ ಅನುದಾನ ಬರ ಇದರಲ್ಲಿದೆ. ಮತ್ತೆ ಇದ್ರ ಜೊತೆಗೆ ತುಂಬಾ ಇಂಪಾರ್ಟೆಂಟ್ ಏನಂತಂದ್ರೆ KMRC ಇಂದ ಸುಮಾರು 44 ಕೋಟಿ ವೆಚ್ಚದಲ್ಲಿ ಕೂಡ್ಲಿಗಿ ಪಟ್ಟಣದಲ್ಲಿ ಗುಂಪು ಮನೆ ನಿರ್ಮಾಣ, ವಸತಿ ಸಮುಚ್ಚಯ ಸುಮಾರು 638 ಮನೆಗಳು ಬರವಿದೆ ಕೂಡ್ಲಿಗಿ ಪಟ್ಟಣಕ್ಕೆ. ಸುಮಾರು 640 ಮನೆಗಳು ಆಗ್ಬೋದು ಸುಮಾರು 44 ಕೋಟಿ ವೆಚ್ಚದಲ್ಲಿ. ಮತ್ತೆ 31 ಕೋಟಿ ಬೇರೆ ಪಟ್ಟಣಕ್ಕೆ ಮೂಲಭೂತ ಸೌಕರ್ಯಗಳಿಗೆ ಅನುದಾನ ರೆಡಿ ಇದೆ. ಸೊ ಅದೆಲ್ಲ DPR ಮಾಡ್ತಾ ಇದೀವಿ. ಸುಮಾರು 70 ಕೋಟಿ ವೆಚ್ಚದಲ್ಲಿ ನಮ್ಮ KMRC ಕಡೆಯಿಂದ ತಾಲೂಕಿಗೆ PWD ಕಡೆಯಿಂದ KMRC ಕಡೆಯಿಂದ ಏನು ಈ ಬಹಳ ದಿವಸದ ಬೇಡಿಕೆ ಇದೆ, ಉಜ್ಜಿನಿಯಿಂದ ತೂಳಳ್ಳಿ, ಆ ಉಜ್ಜಿನಿಯಿಂದ ನಿಂಬಳಗೆರೆ, ನಿಂಬಳಗೆರೆಯಿಂದ ಆರ್ಕಬಾವಿ, ಅದು KMRCಲಿ ಇದೆ. ಈ ಶೀಘ್ರದಲ್ಲೇ ಅದು ಕೂಡ ಅನುಮೋದನೆ ಆಗ್ತದೆ. ಸೊ ಈ ತರ ಉಡೇಮ ಆಗಿ ಚಿಂಚನಹಳ್ಳಿ, ಹುಲಿಕುಂಟೆ ಆಗಿರ್ಬೋದು, ಉಡೇಮ ತಾಯ್ಕನಹಳ್ಳಿ ಆಗಿರ್ಬೋದು, ಈ ತರ ಮೇಜರ್ ಎಲ್ಲಿ ಜಾಸ್ತಿ ಡ್ಯಾಮೇಜ್ ಆಗಿದೆ ಅದೆಲ್ಲ ಈಗಾಗಲೇ ಲೋಕೋಪಯೋಗಿ ಇಲಾಖೆಯಿಂದ KMRC ಸುಮಾರು 70 ಕೋಟಿ ಅನುದಾನ ಶೀಘ್ರದಲ್ಲಿ ಬಿಡುಗಡೆ ನಿರೀಕ್ಷೆಯಲ್ಲಿದ್ದೀವಿ. ಇದೇ ತರ ಸಣ್ಣ ನೀರಾವರಿ ಇಲಾಖೆಯಲ್ಲಿ 13 ಕೋಟಿ ಇದೆ. ಅರಣ್ಯಕ್ಕಂತೂ KMRCಲಿ ತುಂಬಾ ಅಂದ್ರೆ ತುಂಬಾ ಅನುದಾನ ಇದೆ. ಅದನ್ನೆಲ್ಲ ಸರಿಯಾಗಿ ರೀತಿ ನಿರ್ವಹಣೆ ಮಾಡೋದಕ್ಕೆ ನಾವು ಅವ್ರ ಜೊತೆ ಮಾತಾಡ್ಕೊಂಡು ಇದು ಮಾಡ್ತೀವಿ. ಮತ್ತೆ ಕಾಲೇಜು ಶಿಕ್ಷಣ ಇಲಾಖೆಗೆ KMRC ಇಂದ ನಮ್ಮ ತಾಲೂಕಿಗೆ ಸುಮಾರು 51 ಕೋಟಿ 23 ಲಕ್ಷ ಅನುದಾನ ಇದೆ. ಅದನ್ನ ಒಳ್ಳೆ ರೀತಿಯಲ್ಲಿ ಉಪಯೋಗ ಮಾಡೋಕ್ಕೆ. ಮತ್ತೆ ಪಶುಸಂಗೋಪನಾ ಇಲಾಖೆ ಕೂಡ 40 ಕೋಟಿ ಅನುದಾನ ಇದೆ. ಮತ್ತೆ ನಮ್ಮ ಗುಡೇಕೋಟೆ ಸಮುದಾಯ ಆರೋಗ್ಯ ಕೇಂದ್ರ ಉನ್ನತೀಕರಣಕ್ಕೂ ಈಗ 14.5 ಕೋಟಿ ಇದೆ. ಆದ್ರೆ ಅದು ಈಗ ಸ್ವಲ್ಪ HR ಸೇರಿಸಿರ್ಲಿಲ್ಲ ಹ್ಯೂಮನ್ ರಿಸೋರ್ಸ್, ಅದು 2 ವರ್ಷ ಸೇರಿಸಿರೋದ್ರಿಂದ ಅದು ರಿವೈಸ್ ಆಗಕ್ಕೆ ಹೋಗಿದೆ. ಮತ್ತೆ ವಾಟರ್ ಶೆಡ್ ಡೆವಲಪ್ಮೆಂಟ್ ಕೂಡ ಸುಮಾರು 9 ಕೋಟಿ 21 ಲಕ್ಷ ಅನುದಾನ ಇದೆ. ಸೊ ಈ ರೀತಿ ಸುಮಾರು 500 ಕೋಟಿಗೂ ಅಧಿಕ ಇನ್ನು ಬಾಕಿ ಹಣ ಬಿಡುಗಡೆ ಆಗೋದಿದೆ. ಮತ್ತೆ KMRC ಕಡೆಯಿಂದನೂ ಇದನ್ನ ಬಿಟ್ಟು ಇನ್ನು ತುಂಬಾ ಹಣ ಬರೋದಿದೆ. ಈ ರೀತಿ ಈಗ ಒಂದು ಲೈನಲ್ಲಿ ಹೇಳೋದಂತಂದ್ರೆ ಖಂಡಿತ ಅನುದಾನದ ಕೊರತೆ ಇಲ್ಲ, ಸ್ವಲ್ಪ ಶ್ರಮ ಪಡಬೇಕಾಗಿದೆ. ಸೊ ನಾವಂತೂ ಕಾಲಿಗೆ ಗೆಜ್ಜೆ ಕಟ್ಕೊಂಡು ತಿರುಗ್ತಾ ಇದೀವಿ. ಏನಾದ್ರೂ ಒಂದು ಈ ಹಿಂದುಳಿದ ಪಟ್ಟಿ ಇದನ್ನೇ ಹೇಳ್ಕೊಂಡು ನಾವು ಹೋಗಕ್ ರೆಡಿ ಇಲ್ಲ. ನಮ್ಮ ತಾಲೂಕನ್ನು ಒಂದು ಮುಂದುವರೆದ ತಾಲೂಕು ಮಾಡೋ ಕನಸು ಹೊತ್ಕೊಂಡಿದೀವಿ. ಅದಕ್ಕೋಸ್ಕರ ತಾವೆಲ್ಲರೂ ಇಲ್ಲಿ ಯಾರು ಕೂತಿದಿರೋ ದಯಮಾಡಿ ನಮ್ಗೆಲ್ಲ ಸಹಕಾರ ಕೊಟ್ಟು, ಯಾಕೆಂದ್ರೆ ಬರೀ ನಮ್ಗಷ್ಟೇ ಆಗೋದಿಲ್ಲ, ನಿಮ್ಗಷ್ಟೇ ಆಗಲ್ಲ, ಮುಂದಿನ ಪೀಳಿಗೆಗೆ ನಿಮ್ಮ ಮಕ್ಕಳು ಇರ್ಬೋದು. ನಾನು ಮುಂಚೆಯಿಂದಲೂ ಹೇಳ್ತಾ ಇದ್ದೆ, ಪ್ರತಿ ಸಭೆಯಲ್ಲಿ ಹೇಳ್ತಾ ಇದ್ದೆ, ಸುಮಾರು ಜನ ಇಲ್ಲಿ ಕೂಡ್ಲಿಗೆ ವಾಸ ಮಾಡಕ್ಕೆ ಯೋಗ್ಯ ಇಲ್ಲ ಅಂತ ಹೇಳ್ಬಿಟ್ಟು ಬೇರೆ ಬೇರೆ ಕಡೆಯಿಂದ ಬರ್ತೀರಿ. ಯಾಕಂದ್ರೆ ತಪ್ಪಂತ ಹೇಳ್ತಾ ಇಲ್ಲ, ಯಾಕಂದ್ರೆ ಸ್ವಚ್ಛತೆ ಇಲ್ಲ, ಮತ್ತೆ ಒಂದು ಹಾಸ್ಪಿಟಲ್ ಫೆಸಿಲಿಟಿ ಇಲ್ಲ, ಮತ್ತೆ ಒಳ್ಳೆ ಸ್ಕೂಲ್ಸ್ ಇಲ್ಲ. ಸೊ ನಾವೆಲ್ಲರೂ ಮೇನ್ಲಿ ಹೆಲ್ತ್ ಎಜುಕೇಶನ್ ನೋಡ್ತೀವಿ, ನಮ್ಮ ಜೀವನ ಗುಣಮಟ್ಟ ಜೀವನಕ್ಕೆ. ಸೊ ಅದು ಬೇರೆ ಪಕ್ಕದ ಊರುಗಳಲ್ಲಿ ಬಯಸ್ತೀರಂದ್ರೆ ನಮ್ಮ ಊರಲ್ಲಿ ಯಾಕೆ ನಾವು ಬಯಸಬಾರ್ದು ನಾವು ಇಲ್ಲಿರಕ್ಕೆ ಅಂತ ಹೇಳ್ಬಿಟ್ಟು ಆ ಒಂದು ದೃಷ್ಟಿಯಿಂದ ಇವತ್ತು ನಿರಂತರವಾಗಿ ನಾವು ಶ್ರಮ ಪಡ್ತಾ ಇದ್ದೀವಿ, ಒಂದು ತಾಲೂಕಿನ ಒಂದು ಮಾದರಿ ತಾಲೂಕು ಮಾಡ್ಬೇಕಂತೇಳಿ. ಸೊ ಇದಕ್ಕೋಸ್ಕರ ತಾವೆಲ್ಲರೂ ಸಹಕಾರ ಕೊಡಬೇಕು. ಮತ್ತೆ ಏನು ಗ್ಯಾರಂಟಿಗಳು ಇವತ್ತು ಒಂದು ಬಡವರಿಗೆ ಇಂಥ ಬರಗಾಲದಲ್ಲಿ ಕೂಡ, ಇಷ್ಟೊಂದು ಬರಗಾಲದಲ್ಲೂ ಒಂದೇ ರೂಟ್ ಒಂದು ರೀತಿ ಎಲ್ಲೂ ರಾಜ್ಯದಲ್ಲಿ ಎಲ್ಲೂ ಚ್ಯುತಿ ಬರ್ದಂಗೆ ಎಲ್ಲರಿಗೂ ಬಡವರಿಗೆ ಒಂದು ಗ್ಯಾರಂಟಿ ವಿಷಯದಲ್ಲಿ ಗೃಹಲಕ್ಷ್ಮಿ ಆಗಿರ್ಬೋದು, ಗೃಹಜ್ಯೋತಿ ಆಗಿರ್ಬೋದು, ಅಕ್ಕಿ ಆಗಿರ್ಬೋದು, ವಿಶೇಷವಾಗಿ ಬಸ್ ಆಗಿರ್ಬೋದು, ಮತ್ತೆ ವಿದ್ಯಾನಿಧಿ ನಮ್ಮ ನಿರುದ್ಯೋಗ ಯುವಕರಿಗೆ ಹಣ ಇದಾಗಿರ್ಬೋದು, ಎಲ್ಲರನ್ನು ಸಮರ್ಥವಾಗಿ ನಿಭಾಯಿಸಿ ಜೊತೆಗೆ ಇಷ್ಟು ನೂರಾರು ಕೋಟಿ ಹಣದನ್ನು ಬಿಡುಗಡೆ ಮಾಡಿ ಇವತ್ತು ಅಭಿವೃದ್ಧಿಗೆ ಯಾವುದೇ ರೀತಿ ನಾವು ಹಿಂದೆಲ್ಲ ಅಂತೇಳಿ ತೋರ್ಸಂತ ಒಂದು ಗ್ಯಾರಂಟಿ ಸರ್ಕಾರಕ್ಕೆ ನಿಮ್ಮೆಲ್ಲರ ಸಹಕಾರ ಇರಲಿ. ವಿಶೇಷವಾಗಿ ಮುಖ್ಯಮಂತ್ರಿಗಳಿಗೆ 25 ಕೋಟಿ ಒದಗಿಸಿಕೊಟ್ಟಂತ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಧನ್ಯವಾದ ತಿಳಿಸ್ತಾ, ಸೊ ಈ ಅಭಿವೃದ್ಧಿ ಕಾರ್ಯಗಳು ಇದೇ ರೀತಿ ಮುಂದುವರಿತವೆ. ಮುಂದಿನ ದಿನಗಳಲ್ಲಿ ಶೀಘ್ರ ಕೆರೆ ತುಂಬಿಸೋ ಯೋಜನೆ ನಾವು ಅದಕ್ಕೆ ಒಂದು ಒಳ್ಳೆ ಫಂಕ್ಷನ್ ಮಾಡಿ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿನೂ ಕರೆಸ್ತೀವಿ. ಸಾಧ್ಯವಾದ್ರೆ ನಾವು ಇನ್ನು ಏನಾದ್ರೂ ಕೋಡ್ ಆಫ್ ಕಂಡಕ್ಟ್ ಯಾವಾಗ ಅಂತೇಳಿ ಕರೆಕ್ಟಾಗಿ ಗೊತ್ತಿಲ್ಲ, ಏನಾದ್ರೂ ಆದ್ರೆ ನಾವು ಮತ್ತೆ ಸಾಧ್ಯವಾದ್ರೆ ಮುಖ್ಯಮಂತ್ರಿಗಳು ಕರೆಸೋ ವ್ಯವಸ್ಥೆ ಪ್ರಯತ್ನ ಮಾಡ್ತೀನಿ. ನನಗೂ ಈಗ ನಿರಂತರ ಕಾರ್ಯಕ್ರಮಗಳಿರೋದ್ರಿಂದ ಬೆಂಗಳೂರಿಗೆ ಹೋಗಕ್ಕಾಗಿಲ್ಲ. ಇವತ್ತು ನಮಗೆ ಮೀಟಿಂಗ್ ಇದ್ರೆ ಕೂಡ ನಮ್ಗೆ ಇಲ್ಲಿ ಇಂಪಾರ್ಟೆಂಟ್, ಸ್ಥಳೀಯ ಕೆಲಸಗಳು ಇಂಪಾರ್ಟೆಂಟ್ ಅಂತ ಇವತ್ತು ಹೋಗಕ್ಕಾಗಲಿಲ್ಲ. ಸೊ ನಿಮ್ಮೆಲ್ಲರ ಸಹಕಾರ ಇರಲಿ ಒಂದು ಈ ಕ್ಷೇತ್ರನ ಮಾದರಿ ಮಾಡ್ಲಿಕ್ಕೆ ಅಂತ ಹೇಳ್ಬಿಟ್ಟು ಹೇಳ್ತಾ, ನಿಮ್ಮ ಏನು ಬರಗಾಲದಲ್ಲಿ ಸಾಮಾನ್ಯ ಜನಗಳಿಗೆ ತೊಂದರೆ ಆಗಬಾರ್ದು, ಎಲ್ಲ ರೀತಿ ಒಳ್ಳೇದ್ ಮಾಡ್ಕೊಂಡು ಹೋಗೋಣ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.